ದಿಂದ ಪಾರ್ಸಲ್ ಹಾಕಿದ್ದೆ, ಬಂದಿದೆ. ನೋಡೋಣ ಹೇಗಿದೆ ಗೊತ್ತಿಲ್ಲ. ಅಯ್ಯೋ, ಪ್ಯಾಕಿಂಗ್ ತುಂಬ ಚೆನ್ನಾಗಿದೆ. ಏನಿರ್ಬೋದು ಗೆಸ್ ಮಾಡಿ ನೋಡಿ ಸ್ನೇಹಿತರೆ. ವಾವ್, ತುಂಬ ಚೆನ್ನಾಗಿದೆ. Selfie stick, wow, ultimate with stand, ultimate ಚೆನ್ನಾಗಿದೆ. ನೋಡೋಣ ಬನ್ನಿ ಹೇಗಿದೆ ಅಂತ. ಓಪನ್ ಮಾಡ್ತಾ ಇರೋದು ನಿಮಗೋಸ್ಕರ. ಚೆನ್ನಾಗಿದೆ ಗೊತ್ತಿಲ್ಲ. ವಾವ್, ಏನೋ ಒಂದು ಇನ್ಫಾರ್ಮೇಷನ್ ಇದೆ ಕಾಣ್ತು, ಚೆನ್ನಾಗಿದೆ. ಸೊ ನೀವು ಈ ರೀತಿ ತರಿಸಿರ್ಬೋದು. ನಾನು ಫಸ್ಟ್ ಟೈಮ್ ತರಿಸೋದು. ಚೆನ್ನಾಗಿದೆ ಇಲ್ಲೋ ಗೊತ್ತಿಲ್ಲ. ನೋಡಿ ಸರ್, ನೋಡಿ, ಒಳ್ಳೆ ಅತಿ ಚೆನ್ನಾಗಿ ಕಾಣುತ್ತೆ. ಕೈಯಲ್ಲಿ ಮೂವ್ ಮಾಡೋಕ್ಕೆ ಬರುತ್ತೆ, ಹ್ಯಾಂಡಿ ಇದೆ, ಚೆನ್ನಾಗಿದೆ. So nice. ನಿಮಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ, ವಿತ್ ಸ್ಟಿಕ್ ಇದೆ, ಅದು ಮೇಲೆ ಕೆಳಗೆ ಏಳುತ್ತೆ. ಓಹೋ, ಬ್ಲೂಟೂತ್ ಕನೆಕ್ಷನ್.